Hi, good morning, welcome back to Dhanyas YouTube channel. ತುಂಬ ದಿನ ಆಯಿತು ವ್ಲಾಗ್ ಏನು ಮಾಡದೆ, ಹಾಗೆ ಎಂತ ವೀಡಿಯೋ ಮಾಡಲಿಕ್ಕೂ ಸಿಗ್ತಾ ಇಲ್ಲ ಆಯಿತು. ತಿಮರೆ ಚಟ್ನಿ ಮಾಡಲಿಕ್ಕೆ ಅಂತ ತೋಟಕ್ಕೆ ಬಂದಿದ್ದೇನೆ. ತಿಮರೆ ಕೊಯ್ಯಲಿಕ್ಕೆ, ಚಟ್ನಿ ಮಾಡಲಿಕ್ಕೆಲ್ಲ, ತಿಮರೆ ಕೊಯ್ಯುವ ಅಂತ ನೋಡಿ ತೋರಿಸ್ತೇನೆ. ಅದೇ ತಿಮರೆ. ಚಟ್ನಿ ತಿಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಮಕ್ಕಳಿಗೆ ಕೊಟ್ಟರೆ ಒಳ್ಳೆಯದು. ಮತ್ತು ಕೊಯ್ತೇನೆ, ಆಮೇಲೆ ಸಿಗ್ತೇನೆ. ಓಕೆ, ಇಷ್ಟು ತಿಮರೆ ಸಿಕ್ಕಿತು ನೋಡಿ. ಇದಕ್ಕೆ ಮತ್ತೆ ಸ್ವಲ್ಪ ತೆಂಗಿನ ತುರಿ ಕೂಡ, ಮತ್ತು ಹಸಿಮೆಣಸು ಬೇಕು. 3 ಹಸಿಮೆಣಸು ಸಾಕು, 3 ಸಾಕು. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಇನ್ನು ಇದನ್ನು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡುವ. ಸ್ವಲ್ಪ ನೀರು ಸೇರಿಸಬೇಕು, ಇಲ್ಲದಿದ್ದರೆ ಗ್ರೈಂಡ್ ಆಗಲ್ಲ. ಚಟ್ನಿ ರೆಡಿ. ಇನ್ನು ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಬೇಕು. ಚಟ್ನಿ ರೆಡಿ, ಘಮ ಘಮ. ಹಾಯ್ ಫ್ರೆಂಡ್ಸ್, ಇಲ್ಲಿ ಚಪಾತಿ ಮಾಡ್ತಾಯಿದ್ದೀನಿ ನೋಡಿ. ಬೆಲ್ಲ ತೆಂಗಿನ ತುರಿ ಹಾಕಿ ಮಾಡಿದ ಚಪಾತಿ ಸೂಪರ್ ಟೇಸ್ಟಿ ಆಗ್ತದೆ.